ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಮತ್ತೆ ಈ ದೇಶದ ರೈತ ಕಂಡಂತ ಕನಸು ರೈತ ಕಲ್ಯಾಣೋತ್ಸವ ಅಂತೇಳಿ ಇವತ್ತೇನು ನಾವು ಈ ಸುವರ್ಣಸೌಧದಲ್ಲಿ ನಮ್ಮ ರಾಜ್ಯಾದ್ಯಂತ ನಮ್ಮೇನು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಜಿಲ್ಲಾಧ್ಯಕ್ಷಗಳು, ತಾಲೂಕಾಧ್ಯಕ್ಷರು ಬಂದಿದ್ದೀವಿ. ನಮ್ಮ ಹೋರಾಟದ ಹಾದಿ ಏನಂದ್ರೆ ಸಮಾನತೆ ಬೇಕು ನಮ್ಗೆಲ್ಲರಿಗೂ. ಸಮಾನತೆ ಅಂದ್ರೆ ಏನಪ್ಪಾ? ನನ್ನ ಮನೇಲಿ ನಾನು ಹೆಣ್ಮಕ್ಳಿಗೆ ಎಷ್ಟು ಗೌರವ ಕೊಡ್ತೀನಿ, ಹೊರಗಡೆನೂ ಅಷ್ಟೇ ಗೌರವ ಕೊಡ್ಬೇಕು ಒಂದು ಬೇಕು ಅಂತೇಳಿ ಇವತ್ತೇನು ನಾವು ಏನು ಹೋರಾಟಕ್ಕೆ ಹೊರಟಿದೀವಿ. ನಮ್ಮ ಹೋರಾಟದ ಮೊದಲನೇ ಹೆಜ್ಜೆ ಏನಂದ್ರೆ ಈ ದೇಶದ ರೈತ ಕಂಡಂತ ಕಲ್ಯಾಣೋತ್ಸವ. ಅಂದ್ರೆ ರೈತ ನೋಡ್ರಿ, ಬೆಳಿಗ್ಗೆ ಎದ್ದು 4 ಗಂಟೆ ಮುಂಜಾನೆ ನೀರಾವರಿ, ಕರೆಂಟ್ ಇಲ್ಲ, ಸಾಯ್ತಾ ಇರ್ತಾನೆ. ಕಲ್ಲು ಮುಳ್ಳು ಎಲ್ಲ ಕಿತ್ಬಿಟ್ಟು ತನ್ನ ನೋವಿದ್ರು ಕೂಡ ಪರರಿಗೆ ಅನ್ನವನ್ನ ದಾನ ಮಾಡ್ತಿದ್ದಾನೆ. ಈ ದೇಶದ ಮೊದಲನೇ ಆಸ್ತಿ ಯಾರು ಇದ್ರೆ ಮೊದಲನೇ ಪ್ರಜೆ ಅಂತೇಳಿ ರೈತನನ್ನ ಘೋಷಣೆ ಮಾಡ್ಬೇಕನ್ನೋದು ನಮ್ಮ ವಾದ. ಯಾಕಂದ್ರೆ ಎಲ್ಲಾರು ಯಾವ್ದಾವ್ದಕ್ಕೂ ಹೋರಾಟ ಮಾಡಕತ್ತಾರ, ಆದ್ರೆ ರೈತ ದಿನನಿತ್ಯ ಅನ್ನವನ್ನ ಕೊಡ್ತಿರುವಂತ ರೈತನನ್ನ ಕೊನೆ ಮೂಲಲ್ಲಿಟ್ಟವ್ರೆ. ಯಾಕಂದ್ರೆ ಲಾಸ್ಟ್ ಬೆಂಚ್ ಅವನು. ಯಾಕಂದ್ರೆ ಅವನು ಬುದ್ಧಿವಂತಲ್ಲ, ದಡ್ಡ, ನಮ್ಗೆಲ್ಲ ಅನ್ನ ಕೊಡ್ತಿದ್ದಾನೆ ದಡ್ಡ. ರೈತ ದೇಶದ ಬೆನ್ನೆಲುಬು ಅಂತಿದ್ರಿ, ರೈತ ದೇಶದ ಬೆನ್ನೆಲುಬು ಅಂತ ನೀವು ಅಂದಿದ್ದೆ ಆದ್ರೆ ಈ ದೇಶದ ಒಳಗಡೆ ಸಂವಿಧಾನ ಒಳಗಡೆ ಇದು ತಿದ್ದುಪಡಿ ಆಗ್ಬೇಕು. ಈ ದೇಶದ ಮೊದಲನೇ ಆಸ್ತಿ ಮತದಾರ ಅಲ್ಲ, ಈ ದೇಶದ ಮೊದಲನೇ ಆಸ್ತಿ ಯಾರು ಇದ್ರೆ ನಮ್ಗೆ ಅನ್ನ ಕೊಡೋ ರೈತ ಒಬ್ಬನೇ ಮೊದಲನೇ ಆಸ್ತಿ, ಅವನೇ ಮೊದಲನೇ ಪ್ರಜೆ ಆಗ್ಬೇಕಾಗಿರೋದು ಅನ್ನೋದು ಒಂದು ವಾಯ್ದೆ. ಎರಡನೇದು, ನಾನು ಕಟ್ಟುವಂತ ಟ್ಯಾಕ್ಸ್ ಅನ್ನ ತಗೊಳ್ತಿರುವಂತ ಗೌರ್ಮೆಂಟ್ ಎಂಪ್ಲಾಯ್ಗಳು ಅವರ ಮಕ್ಕಳನ್ನ ಗೌರ್ಮೆಂಟ್ ಶಾಲೆಯಲ್ಲೇ ವಿದ್ಯಾಭ್ಯಾಸವನ್ನ ಮಾಡ್ಬೇಕು. ಇಲ್ಲಾಂದ್ರೆ ಗೌರ್ಮೆಂಟ್ ಸರ್ಕಾರಿಗೆ ಗೌರ್ಮೆಂಟ್ ನೌಕರಿ ಇದಕ್ಕೆ ಹುದ್ದೆಗೆ ರಾಜೀನಾಮೆ ಕೊಡಬೇಕು. ಯಾಕೆ ಅಂದ್ರೆ ಇವತ್ತು ಪ್ರತಿ ಒಬ್ರು ನಾವು ಕಟ್ಟುವ ಏನ್ ರೈತರು, ಕೂಲಿ ಕಾರ್ಮಿಕರು, ಬಡಬಗ್ಗರು ಕಟ್ಟುವಂತ ಟ್ಯಾಕ್ಸ್ ಒಳಗಡೆ ನೀವು ಸಂಬಳವನ್ನ ತಗೊಳ್ತಿದ್ರಿ. ಆದ್ರೆ ನೀವು ನಿಮ್ಮ ಮಕ್ಕಳನ್ನ ನಮ್ ಸ್ಕೂಲಲ್ಲಿ ಬಿಟ್ಟು ಓದಿಸೋದ್ ಬಿಟ್ಟು ನೀವ್ಯಾಕೆ ತಾರತಮ್ಯವನ್ನ ಮಾಡ್ತಿದ್ರಿ? ನಾನು ಕಟ್ಟ ನನ್ನ ಋಣದಲ್ಲಿ ನೀವು ಇದ್ಕೊಂಡು ನಾವು ಏನ್ ಕೆಲಸಗಾರರಿದೀವಲ್ಲ, ನಾವೇನ್ ಕಾರ್ಮಿಕರಿದೀವಲ್ಲ, ನಾವೇನ್ ರೈತರಿದೀವಲ್ಲ, ನಮ್ಮ ಮಕ್ಕಳನ್ನಷ್ಟೇ ಗೌರ್ಮೆಂಟ್ ಸ್ಕೂಲಲ್ಲಿ ಸೇರ್ತೀವಿ, ನಮ್ಮ ಮಕ್ಳಿಗೆ ಉದ್ಯೋಗನೂ ಸಿಗೋದಿಲ್ಲ. ನೀವು ತಹಸೀಲ್ದಾರ್ ಆಗಿರ್ತೀರಿ, DC ಆಗಿರ್ತೀರಿ, SP ಆಗಿರ್ತೀರಿ, RA ಆಗಿರ್ತೀರಿ, ವಿಲೇಜ್ ಅಕೌಂಟ್ ಆಗಿರ್ತೀರಿ, CA ಆಗಿರ್ತೀರಿ, ಮತ್ತೆ ನಿಮ್ಮ ಮಕ್ಕಳಿಗೆ ಉದ್ಯೋಗ ಯಾಕೆ? ಗೌರ್ಮೆಂಟ್ ಎಂಪ್ಲಾಯಿಗೆ ಅಷ್ಟೇ ಉದ್ಯೋಗ ಸಿಗಬೇಕಾ? ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಸಿಗಬಾರ್ದೇನೋ? ನಿಮಗಿಂತ ಮೆಜಾರಿಟಿ ಇರ್ತಾರೆ. ಯಾಕೆ ನೀವು ಪ್ರೈವೇಟ್ ಶಾಲೆಯಲ್ಲಿ ಓದಿಸ್ತೀರಿ, ನಮ್ಮ ಮಕ್ಕಳಿಗೆ ನ್ಯಾಯ ಸಿಗಂಗಿಲ್ಲ. ಅದಕ್ಕೆ ನಮ್ಮ ಉದ್ದೇಶ ಏನಂದ್ರೆ ಅದೊಂದೇ ಅಲ್ಲದೆ ಇವತ್ತೇನು ನನ್ನ ಸಣ್ಣ ಸಣ್ಣ ಮಕ್ಕಳು, 8 ವರ್ಷದವರು, 9 ವರ್ಷದವರು, 13 ವರ್ಷ, 14 ವರ್ಷ ಹೆಣ್ಣು ಮಕ್ಕಳು, ಈ ಸ್ಕೂಲು ಲೋಫರ್ ಲಫರ್ಗಳು ಏನ್ ಮಾಸ್ಟರ್ಗಳು ಇದಾರಲ್ಲ, ಮಾಸ್ಟರ್ಗಳು ರೇಪ್ ಅನ್ನ ಮಾಡಿದ್ದಾರೆ. ನನ್ನ ಮಕ್ಕಳು ಸಣ್ಣ ಸಣ್ಣ ಮಕ್ಕಳನ್ನ ರೇಪ್ ಮಾಡಿದ್ದಾರೆ. ಅವ್ರ ಮಕ್ಕಳನ್ನ ಅಲ್ಲೇ ಅದೇ ಸ್ಕೂಲಲ್ಲಿ ಓದಿಸಿದ್ರೆ ಆ ಸಣ್ಣ ಹುಡುಗಿ 8ನೇ ಕ್ಲಾಸ್ 9ನೇ ಕ್ಲಾಸ್ ಮಗು ಅವಳು ನನ್ನ ಮಗಳು ಅಂತ ರೇಪ್ ಮಾಡ್ತಿದ್ದ? ರೇಪ್ ಮಾಡ್ತಿರ್ಲಿಲ್ಲ. ಈ ಉದ್ದೇಶದಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ ಮಕ್ಕಳನ್ನ ಅದೇ ಸ್ಕೂಲಲ್ಲಿ ಓದಿಸ್ಬೇಕು, ಅವ್ರ ಅದೇ ಸ್ಕೂಲ್ ಪಾಠವನ್ನು ಮಾಡ್ಬೇಕು. ನಮ್ಮ ಮಕ್ಳಿಗೆ ಅಷ್ಟೇ ನೀವು ಪಾಠ ಮಾಡ್ತೀರಿ, ನಿಮ್ಮ ಅಯೋಗ್ಯರಂತ ನಿಮ್ಮ ಮಕ್ಳು ನಿಮ್ ಸ್ಕೂಲ್ ಬರಂಗಿಲ್ಲ. ನೀವು ಯೋಗ್ಯರಾಗಿದ್ರೆ ನಿಮ್ಮ ಮಕ್ಕಳನ್ನ ನಿಮ್ ಸ್ಕೂಲ್.
ನೀವು ಮಕ್ಕಳು ನಿಮ್ ಸ್ಕೂಲಲ್ಲಿ ಓದ್ತಿಲ್ಲ, ನೀವು ನಮ್ಮ ಮಕ್ಕಳಿಗೆ ಯಾಕೆ ಪಾಠ, ನಮ್ಮ ಮಕ್ಕಳಿಗೂ ಪಾಠ ಮಾಡಂಗೆ ನೀವು ಯೋಗ್ಯರಲ್ವಾ? ನೀವು ಡಿಗ್ರಿಗಳು ತಗೊಂಡ್ರಲ್ವಾ? ನಿಮ್ಮ ಮಕ್ಕಳು ಕೂಡ ಗೌರ್ಮೆಂಟ್ ಸ್ಕೂಲ್ ಓದಿಸ್ಬೇಕು ನೀವು. ಇಲ್ವಾ ಗೌರ್ಮೆಂಟ್ ಕೆಲಸ ರಿಸೈನ್ ಮಾಡಿ. ಕೆಲಸ ಇಲ್ದಲೆ ಎಷ್ಟೋ ಜನ ರೈತರ ಮಕ್ಕಳು ಅನೇಕ ಅವ್ರಿಗೆ ಕೆಲಸ ಸಿಗಲ್ಲ ಅನ್ನೋದು ಎರಡನೇದು. ಮೂರನೇದೇನಂದ್ರೆ, ನಾವು 70-80 ವರ್ಷದಿಂದ 60-70-100 ವರ್ಷಗಳಿಂದ ದುಡಿತಿರುವಂತಹ, ಉಳುಮೆ ಮಾಡ್ತಿರುವಂತಹ, ಉಳುಮೆ ಮಾಡಿ ಬೆಳೆಗಳನ್ನು ಬೆಳ್ಕೊಂಡು ಬರ್ತಿರುವಂತಹ ರೈತರು ನಮ್ಮ ಜಮೀನನ್ನ ನಮ್ಗೆ ಪೋಡಿ ಮಾಡಿ ಹಕ್ಕುಪತ್ರವನ್ನು ಕೊಟ್ಟು ಇದೇ ನಿಮ್ ಜಮೀನಂತ ಗುರುತಿಸ್ಕೊಡ್ಬೇಕು. ಆಮೇಲೆ ನೀವು ಈಗ ಏನ್ ತಂದಿದ್ದೀರ ಕಾಯ್ದೆ, ಯಾವ ಕಾಯ್ದೆ, ಯಾವ್ದದು ವಕ್ಫ್ ಬೋರ್ಡ್ ಅನ್ನು ತಂದಿದ್ದೀರ, ಒಳ್ಳೇದೇ, ತಪ್ಪೇನಿಲ್ಲ, ಅದು ಒಳ್ಳೇದು, ನಮ್ಗೆಲ್ಲ ಅನುಕೂಲ ಆಗುತ್ತೆ, ಬಡವ್ರ ಮಕ್ಕಳಿಗೆಲ್ಲ ಒಳ್ಳೇದಾಗುತ್ತೆ. ಇಲ್ಲಿ ಕಳ್ಳರಾಗಾರ ಯಾರು ಗೊತ್ತಾ? 500 ಎಕರೆ, 1000 ಎಕರೆ, 2500 ಎಕರೆ ನಮ್ದಿಲ್ರಿ. ನಾವಿವತ್ತೇನು ಜಂಟಿ ಸರ್ವೆ ಅಂತೇಳಿ ಈಶ್ವರ ಖಂಡ್ರೆ ಅವ್ರು ಮಾತಾಡಿದ್ದಾರೆ, ಮಾನ್ಯ ಕಂದಾಯ ಸಚಿವರು ಮಾತಾಡಿದ್ದಾರೆ, ಅವ್ರ ಮೇಲೆ ನಮ್ಗೆ ಅಪಾರವಾದ ಗೌರವ ಇದೆ. ಮಾನ್ಯ ಈಶ್ವರ ಖಂಡ್ರೆ ಅವರೇ, ಮಾನ್ಯ ಕಂದಾಯ ಸಚಿವರೇ, ನಿಮ್ಮ ಮೇಲೆ ಅಪಾರವಾದ ಗೌರವವನ್ನ ಈ ದೇಶ, ಈ ರಾಜ್ಯ ಕಂಡಿದೆ. ತಾವು ದಯಮಾಡಿ ಜಂಟಿ ಸರ್ವೆಯನ್ನ ಮಾಡ್ಕೊಡಿ, ಬರೀ ಆದೇಶ ಮಾಡೋದಲ್ಲ. ನಿಮ್ಮ ಫಾರೆಸ್ಟ್ ಇಲಾಖೆಗೆ, ನಿಮ್ಮ ಕಂದಾಯ ಇಲಾಖೆಗೆ, ನಿಮ್ಮ ತಹಸೀಲ್ದಾರ್ಗೆ, ನಿಮ್ಮ ಡಿಸಿಗೆ ದಯವಿಟ್ಟು ನೀವು ಅಧಿಸೂಚನವನ್ನ ಕೊಡಿ. ಆದಷ್ಟು ಬೇಗ ಈ ಸರ್ವೆ, ಈ ಜಮೀನನ್ನ ಖಾತೆ ಮಾಡಿ ಬಂಕಲ್ ಕೂರ್ಸಕ್ ಕೊಡಿ. ನಾಲ್ಕನೇದು ಏನಂದ್ರೆ, ನಾನು ಬೆಳೆದ ಬೆಳೆಗೆ ದಲ್ಲಾಳಿ ರೇಟ್ ಕಟ್ಟಂಗಿಲ್ರಿ, ದಲ್ಲಾಳಿ ರೇಟ್ ಕಟ್ಟಂಗಿಲ್ಲ. ಯಾಕಂದ್ರೆ ಬೆಳೆಯೋನ್ಗೂ ತಗೊಳ್ಳೋನ್ಗೂ ಮಧ್ಯದಲ್ಲಿ ರೈತ ಬೆಳೆಯೋನ್ಗೂ ತಗೊಳ್ಳೋನ್ಗೂ ಮಧ್ಯದಲ್ಲಿ ದಲ್ಲಾಳಿ ಬಂದನ. ನಾನು 12 ರೂಪಾಯಿಗೆ ಮಾರ್ದವನು 13 ರೂಪಾಯಿಗೆ ಮಾರ್ತೀನಿ, ವ್ಯಾಪಾರದ ತಗೊಂಡೋಗ್ತಾನೆ. ಆದ್ರೆ ಮಾರುಕಟ್ಟೆಗೆ ಹೋದ್ಮೇಲೆ 26 ರೂಪಾಯಿಗೆ ಹೋಗುತ್ತೆ, ನನ್ಗೆ 13 ರೂಪಾಯಿಗೆ ಸೇಲ್ ಆದಾಗ ಅವನು 13 ರೂಪಾಯಿ ಜಾಸ್ತಿ ತಗೊಳ್ತಾನ. ಅವಾಗ ನಾನು ಬೆಳೆದ ಬೆಳೆಗೆ ರೇಟ್ ಸಿಗೋದಿಲ್ಲ. ಇಲ್ಲಿ ದಲ್ಲಾಳಿಯನ್ನ ಕಡಿವಾಣ ಹಾಕ್ಬೇಕು. ಇವತ್ತೇನು ಕರ್ನಾಟಕದೊಳಗಡೆ 224 ಕ್ಷೇತ್ರ, 31 ಜಿಲ್ಲೆ, 3600 ಚಿಲ್ಲರೆ ಹೋಬಳಿ ಇದಾವಲ್ಲ, ಆ ಹೋಬಳಿಲೊಂದು ರೈತ ಕೇಂದ್ರವನ್ನ ತೆಗಿಬೇಕು. ತಾನು ಬೆಳೆದ ಮಾರ್ಕೆಟ್ ಅನ್ನು ತಾನೇ ಎಕ್ಸ್ಪೋರ್ಟ್ ಮಾಡ್ಬೇಕು. ಆ ತರ ನೀವು ಕಾಯ್ದೆಯನ್ನ ಮಾಡ್ಕೊಡ್ಬೇಕು ಅನ್ನೋದು ನಮ್ಮ ವಾದ. ಐದನೇದು, ಯಾವುದೇ ಕಾರಣಕ್ಕೂ ನೀವು ರೈತರಿಗೆ ಸಾಲ ಮನ್ನಾ ಮಾಡ್ತೀವಂತ ಈ ಅಯೋಗ್ಯ ಮಾತುಗಳನ್ನ ಬಿಡ್ಬೇಕು. ರೈತರಿಗೆ ಸಾಲ ಮನ್ನಾ ಮಾಡ್ತೀವಂತ ಈ ಬೇಜವಾಬ್ದಾರಿ ಮಾತುಗಳನ್ನ ಬಿಡ್ಬೇಕು ನೀವು. ಯಾಕಂದ್ರೆ ನೀವು ರೈತರ ಸಾಲ ಮನ್ನಾ ಮಾಡೋರಲ್ಲ, ರೈತರ ಮನೆ ಮಠ ಎಲ್ಲ ತೆಗಿಯೋರು ನೀವು. ನಮಗ್ ಬೇಕಾಗಿರೋದು ಕರ್ನಾಟಕದೊಳಗಡೆ 224 ಕ್ಷೇತ್ರದೊಳಗಡೆ ಶಾಶ್ವತ ನೀರಾವರಿ ಪರಿಹಾರ ಕೊಡಕ್ಕೆ ಯಾವ್ದಾದ್ರು ಒಂದು ಕಾನ್ಸೆಪ್ಟ್ ಅನ್ನ ತಗೊಳ್ಳಿ. ನೀರಾವರಿ ಬರುತ್ತಲ್ಲ, ನೀರಾವರಿ ಬಂದಾಗ ತಗ್ಗು ಪ್ರದೇಶಗಳಲ್ಲಿ ಎಲ್ಲೆಲ್ಲ ಅಣೆಕಟ್ಟುಗಳನ್ನ ಕೊಡ್ಬೇಕಂತ ತೀರ್ಮಾನ ಮಾಡಿ, ಅಣೆಕಟ್ಟುಗಳನ್ನ ಮಾಡಿ, ಚೆಕ್ ಡ್ಯಾಮ್ಗಳನ್ನ ಮಾಡಿ, ಆಯಾ ತಾಲೂಕಿಗೆ ವರ್ಷಕ್ಕೆ 3 ಬೆಳೆ ಬೆಳೆಯಲು ಅವಕಾಶ ಮಾಡಿಕೊಡಿ. ನೀವು ಸಾಲ ಮನ್ನಾ ಮಾಡೋರು ಎಷ್ಟು? 1000 ಕೋಟಿ, 10,000 ಕೋಟಿ ಅಂತ ತರ್ತೀರಿ ಸಾಲ ಮನ್ನಾ. 9,000 ಕೋಟಿ ನಿಮ್ಮ ರೈತರಿಗೆ ಮೋಸ ಮಾಡಿ ನಿಮ್ಮ ಅಧಿಕಾರಿಗಳು ನೀವು ಎಲ್ಲ ತಗೊಂಡ್ಬಿಡ್ತೀರಿ. ಇನ್ನು 1,000 ಕೋಟಿ ಯಾರಿಗೂ ಸಾಲ ಮನ್ನಾ ಮಾಡಕ್ ನಿಮ್ ಕೈಲಿ ಆಗಲ್ಲ. ನಮ್ಮ ಕರ್ನಾಟಕದ ಒಟ್ಟು ಸಾಲದ ಮೊತ್ತ ನಮ್ಮ ಮೊನ್ನೆ ಹೇಳಿದ್ರು ಯಾರು, ನಮ್ಮ ಚಲುವರಾಯಸ್ವಾಮಿ ಅವರು ಹೇಳಿದ್ರು, ಈಗ ಒಂದು ವರ್ಷದಿಂದ ಬೆಂಗಳೂರೊಳಗಡೆ ಸ್ಟ್ರೈಕ್ ಮಾಡಿದಾಗ 13,500 ಕೋಟಿ, ಲಕ್ಷ ಕೋಟಿ, ಸಾವಿರ ಕೋಟಿ ಅಷ್ಟೇ ಇರೋದು, ಅಷ್ಟು ಒಂದೇ ಸಲ ಮನ್ನಾ ಮಾಡಬಹುದು ಅಂತೇಳಿ. ಬೇಡಲ್ಲ, ಬೇಡ ಅಂದವ್ರು ಯಾರು? ಒಂದ್ಸಲ ಮಾಡ್ತೀರಿ, ಸಂಪೂರ್ಣವಾಗಿ ಮನ್ನಾ ಮಾಡ್ಬಿಡ್ರಿ. ಇಲ್ಲ ಸಾಲದ ಹೆಸರು ತರಬೇಡ್ರಿ, ನಮ್ಗೆ 3 ವರ್ಷಕ್ಕೆ 3 ಬೆಳೆ ಬೆಳೆಯಲು ನೀರಿನ ಅವಕಾಶ ಮಾಡ್ಕೊಡಿ. ಚಂದ್ರಶೇಖರ್ ಸರ್, ಒಂದ್ ನಿಮಿಷ. ಕರ್ನಾಟಕದ ಯುವಕ ಯುವತಿಯರಿಗೆ ಉದ್ಯೋಗ ಇಲ್ದಲೆ ಸಾಯ್ತಾ ಇದ್ದಾರೆ, ಉದ್ಯೋಗ ಇಲ್ದಲೆ ಸಾಯ್ತಾ ಇದ್ದಾರೆ. ಕರೆಕ್ಟ್ ಆಗಿ 224 ಕ್ಷೇತ್ರದಲ್ಲಿ ಕೇವಲ ಒಂದು 50,000 ಜನಕ್ಕೆ ಒಂದು ಕ್ಷೇತ್ರದಲ್ಲಿ ಕೆಲಸವನ್ನ ಕೊಡಿ ಅನ್ನೋದು ನಮ್ಮ ಇದೆ. ಯಾಕೆಂದ್ರೆ ಇವತ್ತು ಕೊಲೆಗಾರರಾಗ್ತಿದ್ದಾರೆ, ಮೋಸಗಾರರಾಗ್ತಿದ್ದಾರೆ. ಇವತ್ತು ನಾವು ಓದಿ ವಿದ್ಯಾವಂತರು ಮಾಡಿದ್ವಿ ನಮ್ಮ ಮಕ್ಕಳನ್ನ ಕಳೆ ಕೀಳಕ್ಕಾಗ್ಲಿ, ಕಬ್ಬು ಕಡಿಯಕ್ಕಾಗ್ಲಿ, ಜೋಳ ಮುರಿಯಕ್ಕಾಗ್ಲಿ ಓದಿಸಿಲ್ಲ. ಒಂದ್ 10,000 20,000ವನ್ನ, ಒಂದ್ 10-20 ಸಾವಿರವನ್ನ ಸಂಬಳವನ್ನ ತರ್ತಾರೆ, ನಮ್ಮ ಮಕ್ಳು ನಮ್ ನೋಡ್ಕೊಳ್ತಾರೆ ಅಂತ ಹೇಳಿ ಮಾಡಿರ್ತಾರೆ. ಹಾಗಾಗಿ ದೊಡ್ಡ ಸಮಸ್ಯೆ ಆಗಿದೆ. ಮತ್ತೆ ಅದಲ್ದಲೆ ಕರ್ನಾಟಕದೊಳಗಡೆ ನಮ್ಮ ಏನು ತಹಸೀಲ್ದಾರ್ ಇಂದ ಹಿಡಿದು ಕ್ಲರ್ಕ್ ಇಂದ ಹಿಡಿದು ISS officer ವರೆಗೂ ಒಂದು ಅವರಿಗೆ ಒಂದು ಡ್ರೆಸ್ ಕೋಡ್ ಅನ್ನ ಕೊಡ್ಬೇಕು. ಯಾಕಂದ್ರೆ ಅವ್ರು ಡ್ರೆಸ್ ಕೋಡ್ ಇಲ್ಲ ಇವತ್ತು. ರಾಜಕಾರಣಿ ಯಾರು, ಕಳ್ಳ ಯಾರು, ಮೋಸಗಾರ ಯಾರು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ರೈತ ಹೊಲಕ್ಕೆ ಹೋಗ್ಬೇಕಾದ್ರೆ ಒಂದು ಹೆಗಲ ಮೇಲೆ ಹಾಕೊಂಡು ಬರ್ತಾನ. ಪೊಲೀಸ್ ಅಧಿಕಾರಿಗಳು ಒಂದು ಕಾಕಿ ಬಟ್ಟೆ ಹಾಕ್ತಾರ. ಮಾನ್ಯ ವಕೀಲರು ಅವ್ರು ಕರೆಕೋಟೆಯನ್ನು ಧರಿಸ್ತಾರ. KSRTC ಡ್ರೈವರ್ಗಳು ಕಾಕಿ ಬಟ್ಟೆ ಧರಿಸ್ತಾರ, ಆಟೋ ಡ್ರೈವರ್ ಹಾಕ್ತಾರ. ನಿಮ್ಗೆ ಏನಾಗಿದೆ? ಸರ್ಕಾರಿ ನೌಕರದಾರರಿಗೆ ಸಮವಸ್ತ್ರನ ಹಾಕ್ಬೇಕು. ಅಲ್ಲಿ ಕಳ್ಳ ಯಾವನು ಒಳ್ಳೆ ಯಾವನು ಅಂತ ಗೊತ್ತಿಲ್ಲ. ಅಲ್ಲಿ ಬರೋ ಅಧಿಕಾರಿ ಲಂಚ ಇಸ್ಕೊಂತಿರ್ತಾನ, ಆಮೇಲೆ ನೋಡಿದ್ರೆ ಅಲ್ಲಿ ಯಾವನು ಗೊತ್ತಿರೋದಿಲ್ಲ. ಅದಕ್ಕೆ ನೀವು ಸಮವಸ್ತ್ರವನ್ನ ಈ ಕೂಡಲೇ ಜಾರಿಗೆ ಮಾಡ್ಬೇಕು. ಯಾಕಂದ್ರೆ ಇದು ಕಡ್ಡಾಯವಾಗಿ ಕಟ್ಟುನಿಟ್ಟವಾಗಿ ಮಾಡ್ಬೇಕು ನೀವು. ಯಾಕಂದ್ರೆ ಒಬ್ಬ ಅಧಿಕಾರಿ ಯಾರಂತ ಗೊತ್ತಾಗೋದಿಲ್ಲ ನಮ್ಗೆ. ಕ್ಲರ್ಕ್ ಯಾರು, ತಹಸೀಲ್ದಾರ್ ಯಾರು, ಹಾರ ಯಾರು, ವಿಲೇಜ್ ಯಾರು ಗೊತ್ತಾಗೋದಿಲ್ಲ. ಅದಕ್ಕೆ ದಯಮಾಡಿ ಈ ಸರ್ಕಾರ ಈಗಲೇ ಮಾನ್ಯ ಸಿದ್ದರಾಮಯ್ಯ ಅವರು ದಯಮಾಡಿ ಇದನ್ನ ಕೈಗೆತ್ಕೋಬೇಕು ಅನ್ನೋದು ನಮ್ಮ ವಾದ. ಮತ್ತೆ ಇನ್ನೊಂದೇನಂದ್ರೆ, ಕರ್ನಾಟಕದೊಳಗಡೆ 224 ಕ್ಷೇತ್ರದಲ್ಲಿ ವರ್ಷಕ್ಕೆ 1000 ಮದುವೆ ರೈತರ ಮಕ್ಕಳಿಗೆ ಮದುವೆ ಮಾಡ್ಬೇಕು ನೀವು. ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ತಾ ಇಲ್ಲ. ಅದಕ್ಕೆ ರೈತರ ಕಲ್ಯಾಣೋತ್ಸವ ಆಗಬೇಕಾಗಿದೆ, ರೈತರ ಕಲ್ಯಾಣೋತ್ಸವ ಆಗಬೇಕಾಗಿದೆ. ಇವತ್ತು ರೈತರ ಮಕ್ಕಳು ಅನ್ನ ಅಷ್ಟೇ ನಿಮ್ಗೆ ಕೊಡ್ಬೇಕಾ? ರೈತರ ಮಕ್ಕಳಿಗೆ ನೀವು ಹೆಣ್ಣು ಕೊಡಂಗಿಲ್ವಾ? ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಲೇಬೇಕು. ರೈತರನ್ನ ಬೆಳೆದಾಕ್ತಿದ್ದಾರೆ, ಅವ್ರ ಋಣ ತೀರಿಸಲೇಬೇಕು ಅಂತೇಳಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನೇನ್ ಹೇಳೋದಂದ್ರೆ, ಮಾನ್ಯ ಪ್ರಧಾನಮಂತ್ರಿ ಸಾಹೇಬರಿಗೆ ಏನ್ ಹೇಳೋದಂದ್ರೆ, ದಯಮಾಡಿ ರೈತರ ಮಕ್ಕಳಿಗೆ ವರ್ಷಕ್ಕೆ 1,000 ಮದುವೆಯನ್ನ ಕರ್ನಾಟಕದೊಳಗಡೆ ಲೋಕ ಕಲ್ಯಾಣವನ್ನ ಮಾಡ್ಬೇಕು ಅನ್ನೋದು ನಮ್ಮ ವಾದ ಅಂತೇಳಿ ಈ ಮೂಲಕ ನಾನು ಹೇಳಕ್ ಇಷ್ಟಪಡ್ತೇನೆ. ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ.
ನಾವು.